ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ Asianet Suvarna News. ನಾನು ಭಾವನಾ ನಾಗಯ್ಯ. 2023 ಹೇಗೆ ಕಳೆದು ಹೋಯಿತು ಅನ್ನೋದೇ ಗೊತ್ತಾಗ್ತಾ ಇಲ್ಲ. 2024ಕ್ಕೆ welcome ಮಾಡೋ ಸಮಯ. ಈ ಸಂದರ್ಭದಲ್ಲಿ ಪ್ರತಿ ಬಾರಿಯಂತೆ ಈ ಬಾರಿಯೂ ಕೂಡ ಕಲರ್ ಕಲರ್ ಕಾಗೆಯೊಂದಿಗೆ ನಮ್ಮ ಜೊತೆ RJ Sunil ಇದ್ದಾರೆ. ಅವರ ಜೊತೆ ಮಾತಾಡ್ತಾ ಒಂದಷ್ಟು ಫನ್, ಒಂದಷ್ಟು ಮಸ್ತಿಯ ಜೊತೆಗೆ ಕಾಗೆ ಹಾರಿಸೋ ಟೈಮ್. ಸೊ ಮತ್ತೊಮ್ಮೆ ಕಾರ್ಯಕ್ರಮಕ್ಕೆ ಎಲ್ಲರಿಗೂ ಸ್ವಾಗತ. ಮೊದಲಿಗೆ RJ Sunil ಅವರನ್ನ welcome ಮಾಡ್ಕೊಳ್ಳೋಣ. ಸುನೀಲ್ ಅವರೇ ನಮಸ್ಕಾರ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ. ಎಸ್, ಹಾಗೆ ಏಷ್ಯಾನೆಟ್ ಸುವರ್ಣ ಎಲ್ಲ ನನ್ನ ಪ್ರೀತಿಯ ವೀಕ್ಷಕರಿಗೆ, ನಗುವ ಮುಗ್ಧ ಮನಸ್ಸುಗಳಿಗೆ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. Happy new year. ನಿಮಗೂ ಕೂಡ Happy New Year, ಹೊಸ ವರ್ಷದ ಶುಭಾಶಯಗಳು.
Thank you, thank you. ಪ್ರತಿ ವರ್ಷ ಬರ್ತೀರಾ, ಒಂದಷ್ಟು ನಗು ತರ್ತೀರಾ, ಒಂದಷ್ಟು ಸಂಭ್ರಮ ತರ್ತೀರಾ, ನಮ್ಮ ಜೊತೆ ನೀವು ನ್ಯೂ ಇಯರ್ ಸೆಲೆಬ್ರೇಟ್ ಮಾಡ್ತೀರಾ. ಸೊ 2023ಕ್ಕೆ ಬಾಯ್ ಬಾಯ್ ಹೇಳ್ತಾ ಇದ್ದೀವಿ ನಾವಿಬ್ರು ಸೇರಿ, 2024ಕ್ಕೆ welcome ಮಾಡ್ಕೊಳ್ಳೋ ಟೈಮ್. ಆದರೆ ಒಂಚೂರು ನಿಮ್ಮ ಲೈಫಲ್ಲಿ ಇಂಟ್ರೆಸ್ಟಿಂಗ್ ಏನೇನು 2023ರಲ್ಲಾಯಿತು?
ಎಸ್, ಪ್ರತಿದಿನ ಒಂಥರ ನಾವು ಸೋಷಿಯಲ್ ಮೀಡಿಯಾದಲ್ಲಿ ಇರ್ತಾ ಇರೋದ್ರಿಂದ, ಜನ ನಮ್ಮನ್ನ ನೋಡ್ತಾ ಇರೋದ್ರಿಂದ, ಪ್ರತಿದಿನವೂ ನಾವು ವೀಡಿಯೋಗಳನ್ನ ಅಪ್ಲೋಡ್ ಮಾಡೋದ್ರಿಂದ ಒಂಥರ ದಿನಾನೂ ಚಾಲೆಂಜಸ್ಸೇ, ದಿನ ಎಕ್ಸಾಮ್ ಬರ್ದಂಗೆ ದಿನಾನೂ ಸಮಥಿಂಗ್ ಸ್ಪೆಷಲ್ ಇದ್ದೇ ಇರುತ್ತೆ. ಒಂದೊಂಥರ ಹೊಸ ಹೊಸ ಎಕ್ಸ್ಪೀರಿಯನ್ಸ್ಗಳು, ಹೊಸ ಹೊಸ ಪ್ರೀತಿ, ಹೊಸ ಹೊಸ ಬೈಗಳಗಳು, ಹೊಸ ಹೊಸ ಜಗಳಗಳು. ಆದರೆ ಈ ವರ್ಷ ನನಗೆ ಸಮಥಿಂಗ್ ಸ್ಪೆಷಲ್ ಅಂತಲೇ ಹೇಳ್ಬೋದು 2023.
ಓಕೆ. ಹ್ಞೂ ಹ್ಞೂ.
ಯಾಕಂತಂದರೆ ನಾನು ಒಂದು 5-6 ವರ್ಷ ಆಯಿತು ಡಿಜಿಟಲ್ ಮೀಡಿಯಾದಲ್ಲಿ, ಯೂಟ್ಯೂಬಲ್ಲಿ ನನ್ನ ಚಾನಲ್ ಸ್ಟಾರ್ಟ್ ಮಾಡಿ RJ Sunil prank calls ಅಂತ. ಬಟ್ ಈ ವರ್ಷ ನನ್ನ ಒಂದು ಚಾನಲ್ಗೆ 10 ಲಕ್ಷ 1 ಮಿಲಿಯನ್ ಸಬ್ಸ್ಕ್ರೈಬರ್ಸ್ಗಳಾಗಿರೋ ವರ್ಷ ಇದು.
ವಾವ್.
ಇದೇ ತಿಂಗಳಾಗಿದ್ದು ನನಗೆ ಭಾಳ ಖುಷಿ. ಎಲ್ಲ ಏಷ್ಯಾನೆಟ್ ಸುವರ್ಣ ನಿಮ್ಮ ವಾಹಿನಿ ಪ್ರಕಾರ ಅವ್ರಿಗೆಲ್ಲರಿಗೂ ಒಂದು thanks ಹೇಳೋಕ್ಕೆ ನನಗೊಂದು ಅವಕಾಶ ಸಿಕ್ಕಿದೆ. ಎಲ್ಲ ನನ್ನ ಪ್ರೀತಿಯ ಇನ್ನೂ ತುಂಬ ಜನ ಆಗ್ತಿರ್ತೀರ, ನೋಡ್ತಾ ಇರ್ತೀರ, ನಿಮ್ಮೆಲ್ಲರಿಗೂ ಒಂದು ದೊಡ್ಡ ನಮಸ್ಕಾರ. Thank you so much. ಅಷ್ಟೊಂದು ತುಂಬ ಪ್ರೀತಿ ಇಟ್ಟು, ಬರೀ ನಾನೇನು ಹಾಕಲ್ಲ ನನ್ನ ಚಾನಲ್, ಬರೀ ಪ್ರ್ಯಾಂಕ್ ಕಾಲ್ಸ್ ಅಷ್ಟೇ, ಬರೀ ನಗು ನಗು, ಅಷ್ಟು ಒಂದು ಕಾಗೆ ವಾಯ್ಸ್ನು ಅಷ್ಟೊಂದು ಹಿಟ್ಟು ಮಾಡಿದ್ರಲ್ಲ ನಿಜವಾಗ್ಲೂ.
ಓಕೆ.
ಅದಕ್ಕೆ ನಾನು ಎಷ್ಟವ್ರಿಗೆ ಕೋಟಿ ಕೋಟಿ ನಮಸ್ಕಾರಗಳು. ಎಷ್ಟು ಹೇಳೋರ್ಗೆ ಏನೇ ಹೇಳಿದ್ರು, ನಾನು ಎಷ್ಟೇ ಎಂಟರ್ಟೈನ್ಮೆಂಟ್ ಕೊಟ್ಟರು ಕಡಿಮೆನೇ. ಯಾಕಂದರೆ ಬರೀ ಒಬ್ಬ RJ ಆಗಿ ಒಂದು ಚಾನಲ್ ಯೂಟ್ಯೂಬಲ್ಲಿ 1 ಮಿಲಿಯನ್ ಆಗಿರೋದು ಇವತ್ತಿನ ದಿವಸ ಸೋಷಿಯಲ್ ಮೀಡಿಯಾದಲ್ಲಿ ಒಂದೊಂದರ ಚಾಲೆಂಜ್ ಅಂತಲೇ ಹೇಳ್ಬೋದು.
ಹ್ಞೂ ಹ್ಞೂ ಹ್ಞೂ.
ಸೊ ನನಗೆ ಅಷ್ಟೊಂದು ಪ್ರೀತಿ ಕೊಟ್ಟಿದ್ದಾರೆ, ಅಷ್ಟೊಂದು ನನ್ನ ಮೇಲೆ ನಂಬಿಕೆ ಇಟ್ಟಿದ್ದಾರೆ. ಸಾಕಷ್ಟು ನಂಬರ್ಗಳು ನೀವು ನೋಡ್ತಾ ಇರ್ಬೋದು. ನಾನು ಈ ಮೊಬೈಲ್ ತೆಗೆದುಬಿಟ್ರಂತೂ ಕಡಿಮೆ ಅಂತಂದ್ರೆ ಎಷ್ಟಿರ್ಬೋದು ಇದರಲ್ಲಿ ಅನ್ರೀಡ್ ಮೆಸೇಜ್. ತುಂಬ ಜನ ಯೂಟ್ಯೂಬಲ್ಲಿ ನಂಬರ್ ಕೊಟ್ಟಿದ್ದಾರೆ, ಕಳಿಸ್ತಾ ಇರ್ತಾರಲ್ಲ, ಒಂದು ನಂಬರ್ ಹೇಳಿ.
100 ಮೆಸೇಜು ಒಂದು 500 ಇದೆಯಾ?
500 ಅನ್ರೀಡ್ ಮೆಸೇಜು.
ಹಾಂ
ನೀವು ನಂಬಲ್ಲ, ನಾನು ಓದದೇ ಇರೋದೇ 42,000 ಮೆಸೇಜ್ ಇದೆ.
ಹಾಂ.
ಅಂದರೆ ಬರ್ತಾ ಇರುತ್ತೆ ಎಂಟೈರ್ ಎಲ್ಲ ಕಡೆ ಎಲ್ಲೆಲ್ಲಿ ಸಾವಿರ ಮೆಸೇಜಸ್ಗಳು.
42,000. ಓ ಗಾಡ್.
ಅಂದರೆ ಅಷ್ಟೊಂದು ಅಭಿಮಾನ ಇಟ್ಟು ಪ್ರ್ಯಾಂಕ್ ಮಾಡಿ ತುಂಬ ಜನ ಏನಂದ್ರೆ ವಾಟ್ಸಪ್ ಕಾಲ್ ಮಾಡೋಕ್ಕೆ ಶುರು ಮಾಡಿಬಿಟ್ಟಾರ. ನಂಬರ್ ಸ್ವಿಚ್ ಆಫ್ ಏನಂದು ಯಾವಾಗಲೂ.
ಹಾಂ.
ನಾನು ಯಾವಾಗ ಪ್ರ್ಯಾಂಕ್ ಮಾಡಬೇಕು ಅಂತೀನಿ ಅವಾಗ ನಂಬರ್ ತಗೋತೀನಿ, ಆಫ್ ಮಾಡಿಬಿಡ್ತೀನಿ. ಆನ್ ಮಾಡಿದಾಗಲೂ ತಕ್ಷಣ ವಾಟ್ಸಪ್ ಕಾಲ್ ಮಾಡ್ತಾರೆ, ಅದು ಹೆಂಗೆ ಮಾಡ್ತಾರೋ ಏನೋ ಗೊತ್ತಿಲ್ಲ.
ಓ.
ಒಟ್ಟಿನಲ್ಲಿ ಅವ್ರು ಇಟ್ಟಿರೋ ಪ್ರೀತಿಗೆ ನಾನು ನಿಜವಾಗ್ಲೂ ಒಂದೊಂದು ಅಂದರೆ ನಂದು ಬೇರೆ ಬೇರೆ ಈಗ FM ಅಲ್ಲಿ ಕೆಲಸ ಮಾಡ್ತಾಯಿರ್ತೀನಿ, ಹೊರಗಡೆಗಳು ಶೋಸ್ಗಳು ಮಾಡ್ತಿರ್ತೀನಿ. ಸೊ ಅದ್ರ ಮಧ್ಯೆ ಒಂದೊಂದು ವೀಡಿಯೋಗಳು ಮಾಡ್ತಿರ್ತೀನಿ. ಈಗ ವೀಡಿಯೋ ಅಂತ ಬಂದಾಗ ಅದಕ್ಕೆ ಸಾಕಷ್ಟು ನಾವು ಈಗ ಎಡಿಟಿಂಗ್ ಇರುತ್ತೆ, ನಾವು ಅದಕ್ಕೆ ಪ್ರಿಪೇರ್ ಆಗಬೇಕು.
ಹ್ಞೂ.
ಸೊ ಆ ಥರ ಎಲ್ಲ ಇರೋದ್ರಿಂದ ನನಗೆ ಸ್ವಲ್ಪ ಕಷ್ಟ ಆಗ್ತದೆ. ಮುಂದಿನ ದಿನಗಳಲ್ಲಿ ಇನ್ನೂ ಜಾಸ್ತಿ ವೀಡಿಯೋಗಳಾಕಬೇಕು. ಸೊ ಒಟ್ಟಿನಲ್ಲಿ ತುಂಬ ಖುಷಿ ಕೊಟ್ಟಿದೆ ನನಗೆ, ಸಾಕಷ್ಟು ಪ್ರೀತಿ ಕೊಟ್ಟಿದ್ದಾರೆ. ಈವನ್ ಎಂಟೈರ್ ಎಲ್ಲೆಲ್ಲಿ ಕನ್ನಡಿಗರಿದ್ದಾರೆ, ಇಸ್ರೇಲಿಂದ ನನಗೆ ಮೆಸೇಜ್ ಮಾಡ್ತಾರೆ.
ವಾ. ಹಾಂ.
ನಾನೊಬ್ರಿಗೆ ನನಗೆ ಕಾಗೆ ಹಾರಿಸ್ತಾ ಇದ್ದಾರೆ ಅಂದ್ಕೊಂಡು ನಾನು ಏನು ಮಾಡಿದೆ, ಈಗ ಒಂದು 2-3 ತಿಂಗಳಿಂದ ಇಸ್ರೇಲಿಂದ ನಾನು ಅಂತ ಮೆಸೇಜ್ ಮಾಡೋದು ಲೇಡಿಯವರು.
ಹ್ಞೂ. ಓಕೆ.
ಹೌದಾ ಇಸ್ರೇಲ ನೀವು? ಓಕೆ, ನಿಜವಾಗ್ಲೂ ಇಸ್ರೇಲ? ಹ್ಞೂ ಸರ್ ಇಸ್ರೇಲು.
ಹಾಂ.
ಆಯಿತು ಒಂದು ಫೋಟೋ ಕಳಿಸಿ ಇಸ್ರೇಲ್ದು ಅಂತಂದೆ ನಾನು. ನಿಜ ಅವಾಗ ಯುದ್ಧ ನಡೀತಾ ಇತ್ತಲ್ಲ, ವಾರ್ ನಡೀತಾ ಇತ್ತಲ್ಲ, ಅವ್ರು ಕಳಿಸಿದ್ರು ನನಗೆ.
ಓಕೆ. ಹಾಂ. ಹ್ಞೂ. ಓ.
ನಾನು ನೋಡಿ ಶಾಕ್ ಆಗಿಬಿಟ್ಟೆ ನಾನು.
ಹ್ಞೂ
ಆ ಥರ ಆಸ್ಟ್ರೇಲಿಯಾ ಆಗಿರ್ಬೋದು, ಆಮೇಲೆ ಸೌತ್ ಕೊರಿಯಾ, ದುಬೈ, ಈ ಥರ ಎಲ್ಲ ತುಂಬ ಕಡೆಯಿಂದ ಎಲ್ಲ ಕನ್ನಡಿಗರು ಎಸ್ಪೆಷಲಿ.
ಹ್ಞೂ ಹ್ಞೂ
ಅದಂತೂ ಲೋಕಲ್ ಅಂತೂ ಕೇಳೋಂಗಿಲ್ಲ, ನಮ್ಮ ಬ್ಯಾಂಗ್ಳೂರು ಆಗಿರ್ಬೋದು, ಚಿತ್ರದುರ್ಗ, ಹಾಸನ್ನು, ಉತ್ತರ ಕರ್ನಾಟಕ, ಹುಬ್ಬಳ್ಳಿ, ಧಾರವಾಡ, ದಾವಣಗೆರೆ.
ಹ್ಞೂ.
ಸೊ ಸಖತ್ ಪ್ರೀತಿ ಕೊಡ್ತಾಯಿದ್ರೆ. ಮುಂಚೆ ಏನೋ ಒಂದು RJ ಆಗಿದ್ದಾಗ ಒಂಥರ ಎಲ್ಲರೂ ನಮ್ಮ ವಾಯ್ಸ್ ಗೊತ್ತಿತ್ತೇನೋ, ಬಟ್ ಈಗ ಒಂದು ರೆಕಗ್ನೇಷನ್, ಫೇಸ್ ರೆಕಗ್ನೇಷನ್ ಸಿಗುತ್ತಲ್ಲ, ತುಂಬ ಖುಷಿಯಾಗುತ್ತೆ ಒಟ್ಟಿನಲ್ಲಿ ಅವ್ರು ಕೊಟ್ಟರು ಪ್ರೀತಿಗೆ. ನನಗೇನೆ ನಿಜವಾಗ್ಲೂ ಪ್ರ್ಯಾಂಕ್ ಮಾಡ್ತಾ ಮಾಡ್ತಾ ನೆಕ್ಸ್ಟ್ ಇನ್ನೆಂಗೆ ಮಾಡಬೇಕು, ಡೈಲಿ ಚಾಲೆಂಜಸ್ಗಳೇ ಒಂಥರ. ಯಾಕಂದರೆ ಒಂದು ಸಾಂಗು ಒಂದು ಸಿನಿಮಾ ನೀವು ನೋಡ್ತೀರ, ನೋಡಿ ಸಿನಿಮಾನೇ ನೀವು 10 ಸಲ ನೋಡಿದ್ರು ಬೇಜಾರಲ್ಲಿ, ಬಟ್ ಒಂದು ಮಾತಿದೆಯಲ್ಲ ಅದು ರಿಪೀಟ್ ಕೇಳೋಕ್ಕಾಗಲ್ಲ.
ಹೌದು ಹೌದು ಹೌದು. ಹ್ಞೂ. Correct correct.
ಅದನ್ನು ಜನಗಳಿಗೆ ಒಂದು ಹಿಡ್ಕೊಳ್ಳೋದು, ಕಟ್ಟಿಟ್ಕೊಳ್ಳೋದು ಇದೆಯಲ್ಲ ಚಾಲೆಂಜ್ ಒಟ್ಟಿನಲ್ಲಿ.
ಅಯ್ಯೋ, ನಾವೆಲ್ಲೋ ಕೇಳಿದ್ವಿ ಇದನ್ನ, ಅಯ್ಯೋ ಆಲ್ರೆಡಿ ಹೇಳಿದ್ರು, ಹಾಗೆಲ್ಲ ಮಾಡೋದಕ್ಕಾಗೋದೇ ಇಲ್ಲ. ಹೊಸತನ ಮಾಡ್ತಾನೇ ಇರಬೇಕು, ಹೊಸದಾಗಿ ಯೋಚನೆ ಮಾಡ್ತಾನೇ ಇರಬೇಕು. ಫಸ್ಟ್ ಆಫ್ ಆಲ್ ನಿಮ್ಗೆ 1 ಮಿಲಿಯನ್ ಫಾಲೋವರ್ಸ್ ಆಗಿರೋದಕ್ಕೆ congratulations.
Thank you, thank you, thank you so much.
ಹಂಗಂದ್ರೆ ನೀವು ಒಂದಷ್ಟು ಸ್ವೀಟು, ಪಾರ್ಟಿ ಅವೆಲ್ಲ ತಂದು ನಮಗೆ ಈ ಖುಷಿ ವಿಷಯ ಹೇಳ್ಬೇಕಪ್ಪ.
Correct correct. Daily ನಾನು ಎಂಟರ್ಟೈನ್ಮೆಂಟ್ ಕೊಡ್ತಿರ್ತೇನಲ್ಲ, ಅದೇ ಒಂಥರ ಅವ್ರಿಗೆ ಅಷ್ಟು ಎಂಟರ್ಟೈನ್ ಮಾಡ್ತಿರ್ತೇನೆ, ನನಗೆ ಕೊಡಬೇಕು ನೀವು.
ಎಸ್, ನಾವೆಲ್ಲರೂ ಸೇರಿ ಸುನಿಲ್ ಅವ್ರಿಗೆ ಒಂದು ಒಳ್ಳೆ ಪಾರ್ಟಿ ಕೊಡುವ, ಅಟ್ಲೀಸ್ಟ್ ಸ್ವೀಟ್ ಹಂಚಿ ಖುಷಿ ಪಡುವ.
ಇಲ್ಲ ಇಲ್ಲ, ಆ್ಯಕ್ಚುಲಿ ನೀವೆಲ್ಲ ಇಷ್ಟು ಕೇಳ್ತೀರಲ್ಲ, ನಿಮ್ಮ ಮೊಬೈಲಲ್ಲಿ ಒಂದಷ್ಟು GB, ನಿಮ್ಮ ಮನಸ್ಸಲ್ಲಿ ಒಂದಷ್ಟು ಜಾಗ ನಾವು ನೋಡಿದ ತಕ್ಷಣ ತುಂಬ ಪ್ರೀತಿ ಇಟ್ಟು ಇವತ್ತು ಮಾತಾಡಿಸ್ತಾರಲ್ಲ, ಅದಕ್ಕೆ ಬೆಲೆ ಕಟ್ಟೋಕ್ಕಾಗಲ್ಲ ನಾವು.
Lovely,
ನಮ್ಗೆ ಅದೇ ಅವ್ರು ಕೊಡೋ ಒಂದು ದೊಡ್ಡ ಒಂದು ಬಹುಮಾನ, ಒಂದು ಪ್ರೀತಿ ಇದೆಯಲ್ಲ, ಅದಕ್ಕೆ ಬೆಲೆ ಕಟ್ಟೋಕ್ಕಾಗಲ್ಲ. ಸಾಕು ಅಷ್ಟೇ, ನಮಗೆ ಬೇರೆ ಏನು ಎಕ್ಸ್ಪೆಕ್ಟೇಷನ್ ಇಲ್ಲ. ಈ ಪುಟ್ಟ ಕಲಾವಿದ್ರನ್ನು ನೀವು ಎಷ್ಟು ಸಲ ನೋಡ್ತೀರಾ ಅಲ್ಲಿ ತನಕ ನಾವು ಮಾತಾಡ್ತಿರ್ತೀವಿ. ನಮ್ಮನ್ನು ಬೆಳೆಸಿ ಹಾರೈಸಿ ಅಷ್ಟೇ, ಇನ್ನೇನು ಎಕ್ಸ್ಪೆಕ್ಟೇಷನ್ ಇಲ್ಲ ಅವ್ರ ಕಡೆಯಿಂದ.
wonderful wonderful.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.